ಮುಂದುವರಿಸಿಬಿಟ್ಟು, ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ನಗರಗಳ ಬಾರ್, ರೆಸ್ಟೋರೆಂಟ್ಗಳು ಮತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನ ನಡೆಸಿಬಿಟ್ಟು, ನಮ್ಮ ತನಿಖೆಯ ಹಂತದಲ್ಲಿ ಕಂಡುಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ. ಆ ವಿಚಾರಣೆಯಿಂದ ಈ ವ್ಯಕ್ತಿ ಅಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡಾಲ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ, 31 ವರ್ಷ, ನಾಯಕ ಜನಾಂಗ, ಶಾಮಿಯಾನ ಅಂಗಡಿ ಕೆಲಸ, ಜ್ಯೋತಿಗೌಡನಪುರ, ಚಾಮರಾಜನಗರ ಜಿಲ್ಲೆ. ಈತ ಈ ಕೃತ್ಯವನ್ನ ಮಾಡಿರುವಂತದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದೇವೆ.
ಮೇಡಮ್, ಕಾರಣ ಏನು ಮೇಡಮ್ ಈ ರೀತಿ ಮಾಡಲಿಕ್ಕೆ ಮೋಟಿವ್ಸ್ ಏನು?
2 ತಿಂಗಳ ಹಿಂದೆ, ಅಂದ್ರೆ ದಿನಾಂಕ 22/8/2025ರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ. ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂತ